ಪ್ರಣಮ್ಯ ಶಿರಸಾ ದೇವಂ ಗೌರೀಪುತ್ರಂ ವಿನಾಯಕಂ ಭಕ್ತಾವಾಸಂ ಸ್ಮರೇ ನಿತ್ಯಂ ಆಯು ಕಾಮಾರ್ಥ ಸಿದ್ಧಯೇ. ಎಲ್ಲರಿಗೂ ನಮಸ್ಕಾರ. ಗೌರಿ ಹಬ್ಬದ ಶುಭಾಶಯಗಳು. ಇಂದು ನಾನು ನಿಮ್ಮ ಮುಂದೆ ಗಣಪತಿಯ ಹುಟ್ಟಿನ ಇನ್ನೊಂದು ಕಥೆಯೊಂದಿಗೆ ಬಂದಿದ್ದೇನೆ. ಒಂದು ಕಾಲದಲ್ಲಿ ಭವಾನಿಯು ಮಕ್ಕಳಿಲ್ಲ ಎಂಬಂತಹ ದುಃಖಕ್ಕೆ ಒಳಗಾಗಿದ್ದಳು. ಆಗ ಶ್ರೀಕೃಷ್ಣ ದೇವರ ಸೂಚನೆಯಂತೆ ಇಷ್ಟಾರ್ಥ ಸಿದ್ಧಿಗಾಗಿ ಪುಣ್ಯಕ ಎಂಬಂತಹ ವ್ರತವನ್ನು ಅವಳು ಆಚರಿಸತೊಡಗಿದಳು. ಉಮಾಪತಿಯು ಅವಳಿಗೆ ಜೊತೆಯಾದನು. ಶ್ರೀಕೃಷ್ಣನು ಆಕರ್ಷಕ ರೂಪಿನ ಗೋಪಾಲಕನಾಗಿ ಅವರ ಮುಂದೆ ಕಾಣಿಸಿಕೊಂಡನು. ಪಾರ್ವತೀದೇವಿ ಅದೇ ರೂಪಿನ ಮಗನೊಬ್ಬ ತನಗೆ ಹುಟ್ಟಿ ಬರಬೇಕು ಎಂಬುದಾಗಿ ಬಯಸಿದಳು. ಹೀಗೆ ಒಂದು ದಿನ ಗೌರೀದೇವಿ ಗಂಡನೊಡನೆ ಸರಸ ಸಲ್ಲಾಪದಲ್ಲಿದ್ದಾಗ ವಿಷ್ಣು ವಿಪ್ರರೂಪನಾಗಿ ಭಿಕ್ಷೆಗೆಂದು ಅಲ್ಲಿಗೆ ಬಂದನು. ಉಮಾಮಹೇಶ್ವರರು ಹೊರಬಂದು ಅವನನ್ನು ಸತ್ಕರಿಸಿದರು. ವಿಪ್ರರೂಪಿನ ವಿಷ್ಣು ಸಂತುಷ್ಟನಾಗಿ ಶ್ರೀಕೃಷ್ಣನು ನಿಮಗೆ ಮಗನಾಗಿ ಬರುತ್ತಾನೆ ಎಂಬುದಾಗಿ ಹರಸಿ ಅಲ್ಲಿಂದ ಅಂತರ್ಧಾನನಾದನು. ಅವನ ಚೆಲುವಿಕೆಯು ಇವರ ಮನಸ್ಸಿನಲ್ಲಿ ದೃಢವಾಗಿ ನಿಂತಿತ್ತು. ಮುಂದೆ ಚೆಲುವಿನ ಶಿಶುವಾಗಿ ಪಾರ್ವತಿ ಪರಮೇಶ್ವರರ ಏಕಾಂತ ಕೋಣೆಯಲ್ಲಿ ವಿಷ್ಣುವು ಪವಡಿಸಿದನು. ಅಶರೀರವಾಣಿಯ ಮೂಲಕ ವಿಷಯವನ್ನು ಹರ ದಂಪತಿಗಳಿಗೆ ತಿಳಿಸಿದನು. ಶಂಕರಿ ಅರ್ಭಕನನ್ನು ಕಂಡು ಸಂತೋಷಪಟ್ಟಳು. ಅವನೇ ಗಣೇಶನೆನಿಸಿಕೊಂಡನು. ಸಕಲ ದೇವಾನುದೇವತೆಗಳು ಅಲ್ಲಿ ನೆರೆದರು. ಅವನು ಸಿದ್ಧಿ ವಿನಾಯಕನಾಗಲಿ ವಿಘ್ನಾಂತಕನಾಗಲಿ ಎಂದು ಒಕ್ಕೊರಲಿನಿಂದ ಅನುಗ್ರಹಿಸಿದರು. ನಮಸ್ಕಾರ. ನಾಳೆ ಗಣೇಶ ಚತುರ್ಥಿಯ ಸಿದ್ಧತೆಯಲ್ಲಿ ನಾವೆಲ್ಲ ಇದ್ದೇವೆ. ನಾಳೆಗೆ ಇನ್ನೊಂದು ಗಣಪತಿಯ ಕಥೆಯೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ.